ಓಂ ಗಂಗಣಪತಯೇ ನಮಃ. ಆತ್ಮೀಯ ಕೇಳುಗ ಬಾಂಧವರೇ, ಆಸ್ತಿಕ ಮಹಾಶಯರೇ, ನಮ್ಮ ಹಿಂದೂ ಧರ್ಮದಲ್ಲಿ ಬರುವಂತಹ ಪೌರಾಣಿಕ ಕಥೆಗಳಿಗೆ ಅನೇಕ ರೀತಿಯಾದಂತಹ ಅರ್ಥಗಳಿರುತ್ತೆ. ಮೇಲ್ನೋಟಕ್ಕೆ ಅದು ಕಥೆ ಹಾಗೆ ಕಾಣಿಸಿದರೂ ಕೂಡ ಒಳಾರ್ಥದಲ್ಲಿ ಅದಕ್ಕೆ ವೈಜ್ಞಾನಿಕವಾದ ಕಾರಣಗಳೂ ಇರುತ್ತೆ. ಅದನ್ನು ಕಂಡುಕೊಳ್ಳುವಂತಹ ಜ್ಞಾನ ನಿಷ್ಠೆ ನಮಗಿರಬೇಕು. ಸ್ಯಮಂತಕೋಪಾಖ್ಯಾನ ಎನ್ನುವಂತಹ ಒಂದು ಉಪಾಖ್ಯಾನದಲ್ಲಿ ಚೌತಿಯ ಚಂದ್ರ ದರ್ಶನದಿಂದ ಬರುವಂತಹ ಅಪವಾದ ಮತ್ತು ಅದರ ನಿವಾರಣೆ ಹೇಗೆ ಎನ್ನುವಂತಹ ವಿಚಾರವನ್ನ ಇಂದು ನಾವು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಮೊದಲಿಗೆ ಆ ಶ್ಲೋಕವನ್ನು ಹೇಳ್ತೀನಿ. ಸಿಂಹ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಹಿ ತವ ಹ್ಯೇಷ ಸ್ಯಮಂತಕಃ ಎನ್ನುವಂಥದ್ದು ಸ್ಯಮಂತೋಪಾಖ್ಯಾನದಲ್ಲಿ ಬರುವಂತಹ ಒಂದು ಶ್ಲೋಕ. ಹಿಂದೆ ನೈಮಿಷಾರಣ್ಯದಲ್ಲಿ ಸೂತ ಪುರಾಣಿಕರನ್ನು ಕುರಿತು ಶೌನಕಾದಿ ಮಹರ್ಷಿಗಳು ಗಣಪತಿಯ ಕಥೆಯನ್ನು ಹೇಳಬೇಕು ಅಂತ ಕೇಳಿದ್ರು. ಆಗ ಒಂದು ಘಟನೆಯನ್ನು ಅವರು ನೆನಪು ಮಾಡ್ಕೊಳ್ತಾರೆ. ಕೃಷ್ಣ ಪರಮಾತ್ಮನಿಗೂ ಕೂಡ ಒಮ್ಮೆ ಅಪವಾದ ಬಂದಿತ್ತು. ಆ ಅಪವಾದವನ್ನ ಅವನು ಹೇಗೆ ನಿವಾರಣೆ ಮಾಡಿಕೊಂಡ ಎನ್ನುವಂತಹ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡುವಂಥವರಾಗುತ್ತಾರೆ. ವಸ್ತುತಃ ಜಗನ್ನಿಯಾಮಕನಾದಂತಹ ಕೃಷ್ಣ ಭಗವಂತನಿಗೆ ಅಪವಾದ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮಾನುಷ ರೂಪೇಣ ಮನುಷ್ಯರಿಗೆ ಶಿಕ್ಷಣವನ್ನು ನೀಡುವುದು ತಾನೂ ಕೂಡ ನಾಟಕವನ್ನ ಮಾಡ್ತಾನೆ ಭಗವಂತ. ಹಾಗಾಗಿ ಆ ಗಣಪತಿಯ ವಿಚಾರದಲ್ಲಿ ಬರುವಂತಹ ಕಥೆ ಹೀಗಿದೆ. ಒಮ್ಮೆ ಬ್ರಹ್ಮದೇವರು ಗಣಪತಿಗೆ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಅನುಗ್ರಹಿಸ್ತಾರೆ. ಹೀಗೆ ಅನುಗ್ರಹಿತನಾದಂತಹ ಗಣಪತಿ ಸತ್ಯಲೋಕದಿಂದ ಚಂದ್ರಲೋಕಕ್ಕೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಎಡವಿ ಬಿದ್ದು ಬಿಟ್ರು ಅಂತ ಹೇಳ್ತಾರೆ. ಇದನ್ನು ನೋಡಿದಂತಹ ಚಂದ್ರದೇವ ಅಪಹಾಸ್ಯ ಮಾಡಿ ನಕ್ಕುಬಿಟ್ಟ. ಈ ಸಂದರ್ಭದಲ್ಲಿ ಚಂದ್ರನಿಗೆ ತಾನೇ ಅತಿ ಸುಂದರ ಅನ್ನುವಂಥ ಅಹಂಕಾರ ಬಂದಿತ್ತು ಅಂತ ತಿಳಿದಂತಹ ಗಣಪತಿ ದೇವರು ಅವನಿಗೆ ಶಾಪವನ್ನು ನೀಡಿದ್ರು. ನೀನು ಅತ್ಯಂತ ಸುಂದರ ಅನ್ನುವಂಥ ಅಹಂಕಾರದಿಂದ ನನ್ನನ್ನು ನೋಡಿ ಅಪಹಾಸ್ಯ ಮಾಡ್ತಾ ಇದ್ದೀಯಲ್ಲ, ಹಾಗಾಗಿ ಇಂದಿನ ದಿನ ಅರ್ಥಾತ್ ಚೌತಿಯ ದಿನ, ಭಾದ್ರಪದ ಮಾಸದಲ್ಲಿ ಬರುವಂತಹ ನನ್ನ ಹಬ್ಬದ ದಿವಸ ಯಾರು ನಿನ್ನನ್ನು ನೋಡ್ತಾರೆ, ಅಕಸ್ಮಾತ್ ನೋಡಿದ್ರೂ ಸರಿ ಅವರಿಗೆ ಅಪವಾದ ಬರಲಿ, ಅರ್ಥಾತ್ ಜನರು ನಿನ್ನನ್ನು ನೋಡದೇ ಇರಲಿ ಅಂತ ಶಾಪ ಕೊಟ್ಬಿಟ್ರು. ಆಗ ಆ ಚಂದ್ರದೇವ ಪಶ್ಚಾತ್ತಾಪಗೊಂಡು ಗಣಪತಿ ದೇವರನ್ನ ಪ್ರಾರ್ಥನೆ ಮಾಡ್ತಾನೆ. ಪ್ರಸೀದ ದೇವೇಶ ಜಗನ್ನಿವಾಸ ಗಣೇಶ ಲಂಬೋದರ ವಕ್ರತುಂಡ ವಿರಿಂಚಿ ನಾರಾಯಣ ಪೂಜ್ಯಮಾನ ಕ್ಷಮಸ್ವ ಮೇ ಗರ್ವಕೃತಂ ಚ ಹಾಸ್ಯಂ. ಹೀಗೆ ಪ್ರಾರ್ಥನೆಯನ್ನು ಮಾಡಿದಾಗ ಸಂತುಷ್ಟನಾದಂತಹ ಗಣಪತಿ ತನ್ನ ಶಾಪವನ್ನ ಸಂಕುಚಿತಗೊಳಿಸಿದ ಅಂತ ಹೇಳಲ್ಪಡುತ್ತೆ. ಯಾರು ಚಂದ್ರನನ್ನ ಗಣಪತಿಯ ದಿನವಾದಂತಹ ಭಾದ್ರಪದ ಶುದ್ಧ ಚೌತಿಯ ಚತುರ್ಥಿಯ ದಿನ ನೋಡ್ತಾರೋ ಅವರಿಗೆ ಮಿಥ್ಯಾಪವಾದ ಬರಲಿ ಎನ್ನುವಂಥದ್ದು ಶಾಪ. ಬೇರೆ ದಿನ ನೋಡಿದ್ರೆ ಅಡ್ಡಿ ಇಲ್ಲ. ಅಥವಾ ಭಾದ್ರಪದ ಶುದ್ಧ ದ್ವಿತೀಯದಂದು ಬಿದಿಗೆ ಚಂದ್ರನ ನೋಡಿದ್ರೂ ಕೂಡ ಅಪವಾದದಿಂದ ಮುಕ್ತಿ ಇದೆ ಅಂತ ಹೇಳಲ್ಪಡುತ್ತೆ. ಭಾದ್ರಪದ ಶುದ್ಧ ಚತುರ್ಥಿಯಂದು ಚಂದ್ರನನ್ನ ನೋಡಿದರೆ ಅಪವಾದ ತಪ್ಪೋದಿಲ್ಲ. ಆದ್ದರಿಂದ ಅಕಸ್ಮಾತ್ ಚಂದ್ರನನ್ನು ನೋಡಿದ್ರೆ ಅದರ ಪರಿಹಾರಾರ್ಥವಾಗಿ ಈ ಶ್ಲೋಕವನ್ನ ಪಠನೆ ಮಾಡಬೇಕು ಅಂತ ಹೇಳಲಾಗತ್ತೆ. ಅಪವಾದದಿಂದ ಪರಿಹಾರ ಅನ್ನುವಂಥದ್ದು ಸಿಗತ್ತೆ. ಆ ಭಗವಂತ ಭಕ್ತನಾದಂತಹ ಸತ್ರಾಜಿತ, ಆ ಭಗವಂತನ ಭಕ್ತನಾದಂತಹ ಸತ್ರಾಜಿತ ಒಮ್ಮೆ ಸೂರ್ಯ ಮಂಡಲಾಂತರ್ಗತನಾದಂತಹ ಸೂರ್ಯನಾರಾಯಣನನ್ನ ಕುರಿತು ತಪಸ್ಸು ಮಾಡಿ ಅವನಿಂದ ಸ್ಯಮಂತಕ ಮಣಿಯನ್ನ ಪಡ್ಕೊಂಡಿರ್ತಾನೆ. ಸೂರ್ಯದೇವ ಸ್ಯಮಂತಕ ಮಣಿಯನ್ನ ಕೊಡುವಾಗ ಸತ್ರಾಜಿತನಿಗೆ ಹೇಳಿರ್ತಾನೆ, ಇದನ್ನ ಧರಿಸಬೇಕು ದೇಹದಲ್ಲಿ, ಆದರೆ ನೀನು ಅಶುಚಿಯಾಗಿದ್ದಾಗ ಇದನ್ನು ಧರಿಸಬಾರದು ಅಂತ ಹೇಳಿರ್ತಾನೆ. ಸತ್ರಾಜಿತ ವಿಷ್ಣು ಭಕ್ತ ಆದರೂ ಕೂಡ ಲೋಭ ಅನ್ನುವಂಥದ್ದು ಅವನನ್ನು ಬಿಟ್ಟಿರಲಿಲ್ಲ. ಅವನಲ್ಲಿರುವಂತಹ ಲೋಭವನ್ನ ನಾಶಗೊಳಿಸುವುದಕ್ಕಾಗಿ ಕೃಷ್ಣ ಭಗವಂತ ಆ ಸ್ಯಮಂತಕ ಮಣಿಯನ್ನ ಅವನಿಂದ ಬೇಡಿದ್ದ ಒಂದು ಸಾರಿ. ಆದರೆ ಸತ್ರಾಜಿತ ಅವನಿಗೆ ಕೊಡ್ಲಿಲ್ಲ, ಕೃಷ್ಣ ಭಗವಂತನಿಗೆ ಕೊಡ್ಲಿಲ್ಲ. ಬದಲಾಗಿ ತನ್ನ ತಮ್ಮನಾದಂತಹ ಪ್ರಸೇನನಿಗೆ ಅದನ್ನು ಕೊಟ್ಟಿರ್ತಾನೆ. ಪ್ರಸೇನ ಏನ್ ಮಾಡ್ತಾನೆ, ಒಂದು ಸಾರಿ ಬೇಟೆ ಆಡ್ಲಿಕ್ಕೆ ಹೋದಾಗ ಅಶುಚಿಯಾಗಿರ್ತಾನೆ. ಆ ಸಂದರ್ಭದಲ್ಲಿ ಆ ಮಣಿಯನ್ನ ತಾನು ಧರಿಸಿದ್ದರ ಪ್ರತಿಫಲವಾಗಿ ಅವನು ದೇಹತ್ಯಾಗ ಮಾಡಿಬಿಡ್ತಾನೆ. ಒಂದು ಸಿಂಹ ಅವನನ್ನ ನಾಶಗೊಳಿಸಿಬಿಡುತ್ತೆ. ಆ ಸಿಂಹ ಆ ಬಾಯಲ್ಲಿ ಕಚ್ಚಿಕೊಂಡು ಹೋಯಿತು ಅವನ ದೇಹವನ್ನ. ಆಗ ಅವನ ಜೊತೆಯಲ್ಲೇ ಆ ಸ್ಯಮಂತಕ ಮಣಿ ಕೂಡ ಹೋಗುವಂಥದ್ದಾಗಿತ್ತು. ಜಾಂಬವಂತ ಅನ್ನುವಂತಹ ಕರಡಿಗಳ ರಾಜ ಈ ಸಿಂಹವನ್ನ ನೋಡಿ ಅದರ ಜೊತೆಯಲ್ಲಿ ಗುದ್ದಾಡಿ ಅದನ್ನ ಸಂಹಾರ ಮಾಡಿ ಅದರ ಹತ್ತಿರ ಇರುವಂತಹ ಸ್ಯಮಂತಕ ಮಣಿಯನ್ನ ಎತ್ಕೊಂಡು
ತನ್ನ ಗುಹೆಗೆ ತೆಗೆದುಕೊಂಡು ಹೋಗ್ತಾನೆ.
ಸತ್ರಾಜಿತ ತನ್ನ ತಮ್ಮ ಬರ್ಲಿಲ್ಲ ಅಂತ ತಿಳ್ಕೊಂಡು ತನ್ನ ತಮ್ಮನಿಗೆ ಏನಾಗೋಯ್ತು ಅಂತ ಬಹಳ ಯೋಚನೆ ಮಾಡಿ ಅವನ ಹತ್ರ ಇರುವಂತಹ ಸ್ಯಮಂತಕ ಮಣಿಗೋಸ್ಕರನೇ ಕೃಷ್ಣ ಭಗವಂತ ಅವನಿಗೇನೋ ಮಾಡಿದಾನೆ ಅಂತ ಅಪವಾದವನ್ನ ಹೊರಿಸಿಬಿಡುತ್ತಾನೆ. ಇದೆಲ್ಲ ಕಡೆಗೂ ಪ್ರಸಿದ್ಧಿ ಆಗೋಗ್ಬಿಡುತ್ತೆ, ಕೃಷ್ಣ ಕಳ್ಳ ಅಂತ. ಹಾಗಾಗಿ ಕೃಷ್ಣ ಭಗವಂತ ಸರ್ವ ಎಲ್ಲವನ್ನ ಬಲ್ಲವನಾಗಿದ್ರೂ ಕೂಡ, ಜಗಾನ್ ಜಗನ್ನಿಯಾಮಕನಾಗಿದ್ರೂ ಕೂಡ ಗಣಪತಿಯ ಮಾತನ್ನ ಸತ್ಯವಾಗಿಸುವುದಕ್ಕಾಗಿ ಜಗನ್ನಾಟಕ ಸೂತ್ರಧಾರಿಯಾದಂತಹ ಭಗವಂತ ಲೋಕ ಶಿಕ್ಷಣಾರ್ಥವಾಗಿ ಅಪವಾದವನ್ನ ಸ್ವೀಕಾರ ಮಾಡದ ಅಂತ ಇಲ್ಲಿ ತಿಳಿಸಲಾಗತ್ತೆ.
ಅನಂತರ ಕೃಷ್ಣ ಪರಮಾತ್ಮ ಸ್ಯಮಂತಕ ಮಣಿಯನ್ನು ಹುಡುಕಿಕೊಂಡು ಹೋಗ್ತಾನೆ. ಆ ಕಾಡಿನಲ್ಲಿ ಸಿಂಹದಿಂದ ಹತನಾದಂತಹ ಪ್ರಸೇನನನ್ನ, ಹಾಗೆ ಆ ಕರಡಿಯಿಂದ ಹತವಾದಂತಹ ಸಿಂಹವನ್ನ ಎಲ್ಲವನ್ನ ಬಲ್ಲವನಾಗಿ ಕರಡಿಯ ಹೆಜ್ಜೆ ಗುರುತುಗಳನ್ನು ಹಿಡಿದು ಒಳಗಡೆ ಹೋಗ್ತಾನೆ, ಗುಹೆ ಒಳಗಡೆ. ಆ ಗುಹೆಯಲ್ಲಿ ಈ ಒಂದು ಮಣಿಯನ್ನ ಅವನು ನೋಡ್ದ. ಸಿಂಹ ಪ್ರಸೇನಮವಧೀತ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದಿಹಿ ತವಹ್ಯೇಷ ಸ್ಯಮಂತಕಃ ಅಂತ ಈ ಒಂದು ಶ್ಲೋಕವನ್ನ ಸ್ಯಮಂತೋಪಾಖ್ಯಾನ ನೀಡುತ್ತೆ. ಅದನ್ನು ನೋಡಿದಂತಹ ಕೃಷ್ಣ ಭಗವಂತ ಕರಡಿಯ ಜೊತೆಯಲ್ಲಿ ಯುದ್ಧವನ್ನ ಮಾಡುತ್ತಾನೆ. ಆ ಕರಡಿ ಜಾಂಬವಂತ ಕೃಷ್ಣ ಜ ಕೃಷ್ಣ ಪರಮಾತ್ಮನ ಜೊತೆಗೆ ಯುದ್ಧವನ್ನ ಮಾಡಿ ಕೊನೆಗೆ ಕೃಷ್ಣ ಭಗವಂತನ ಸಾಮರ್ಥ್ಯವನ್ನ ಗುರುತಿಸಿ ತನ್ನ ಹಿಂದಿನ ಜನ್ಮದಲ್ಲಿ ಕೃಷ್ಣ ಭಗವಂತನೇ ರಾಮ ಆಗಿದ್ದ ಅನ್ನುವಂಥದ್ದನ್ನು ತಿಳಿದುಕೊಂಡು ತನ್ನ ಅಪರಾಧವನ್ನ ಕ್ಷಮಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ತನ್ನ ಮಗಳಾದಂತಹ ಜಾಂಬವತಿಯ ಸಮೇತವಾಗಿ ಸ್ಯಮಂತಕ ಮಣಿಯನ್ನ ಕೃಷ್ಣ ಭಗವಂತನಿಗೆ ನೀಡ್ತಾನೆ ಅನ್ನುವಂಥದ್ದನ್ನ ನಾವು ಇಲ್ಲಿ ನೋಡ್ತೀವಿ. ಸತ್ರಾಜಿತನಿಗೆ ನಿಜ ವಿಷಯ ಏನು ಅನ್ನುವಂಥದ್ದು ಗೊತ್ತಾದ ಮೇಲೆ ಬಹಳ ಪಶ್ಚಾತ್ತಾಪ ಪಟ್ಟು ತನ್ನ ಪಾಪವನ್ನು ಕಳೆದುಕೊಳ್ಳುವಂತಹ ಉಪಾಯವನ್ನು ಅವನು ಕಂಡುಕೊಂಡು ತನ್ನ ಪುತ್ರಿಯಾದಂತಹ ಸಾಕ್ಷಾತ್ ಭೂದೇವಿ ಅವತಾರವಾದಂತಹ ಸತ್ಯಭಾಮೆಯನ್ನು ಕೊಟ್ಟು ಮದುವೆ ಮಾಡುತ್ತಾನೆ ಎನ್ನುವಲ್ಲಿಗೆ ಸ್ಯಮಂತೋಪಾಖ್ಯಾನದ ಸಾರವನ್ನು ನಾವು ಕಂಡುಕೊಳ್ಳುತ್ತೀವಿ. ಈ ಕಥೆಯನ್ನು ಕೇಳುವುದರಿಂದ ಚಂದ್ರದರ್ಶನದ ಅಪವಾದ ನಿವಾರಣೆಯಾಗತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮವರಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.